Hi friends, ಎಲ್ರಿಗೂ ನಮಸ್ಕಾರ. Welcome to P M A Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಉಜ್ವಲ ಯೋಜನೆ, ಈ ಒಂದು ಉಜ್ವಲ ಯೋಜನೆಯಲ್ಲಿ ನಿಮಗೆ ಒಂದು ಪ್ರಧಾನಮಂತ್ರಿಗಳ ಒಂದು ಫ್ರೀ ಗ್ಯಾಸ್ನ ಕೊಡ್ತಾ ಇರುವಂಥದ್ದು. ಈ ಒಂದು ಫ್ರೀ ಗ್ಯಾಸ್ನ ಎಲ್ಲಿ ಅಪ್ಲೈ ಮಾಡಬೇಕು, ಜೊತೆಗೆ ನಿಮಗೆ ಏನೇನೆಲ್ಲ ದಾಖಲಾತಿಗಳಿರಬೇಕು ಅನ್ನುವಂಥದ್ದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube channel subscribe ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಶನ್ ಮೂಲಕ ಮೊದಲೇ ಬರುತ್ತೆ. ಬನ್ನಿ, ಆ ಒಂದು ಫ್ರೀ ಗ್ಯಾಸ್ನ ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಆ ಡಾಕ್ಯುಮೆಂಟೇಷನ್ ಏನೇನೆಲ್ಲ ಇರಬೇಕು ಮತ್ತು ನೀವು ಎಲ್ಲಿಂದ ಅಪ್ಲೈ ಮಾಡ್ತಿದ್ದೀರಾ ಅನ್ನುವಂಥದ್ದು ಸಂಪೂರ್ಣವಾಗಿ ನಾನು ನಿಮಗೆ ಅಪ್ಲೈ ಮಾಡೋದು ಯಾವ ರೀತಿ ಅದು ಪ್ರೋಸೆಸ್ ಇರುತ್ತೆ ಅನ್ನೋದು ಸಹ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ, ನಿಮಗೆ ಒಂದು ವೆಬ್ಸೈಟಲ್ಲಿ ಮೊದಲನೇದಾಗಿ ತೋರಿಸ್ತೀನಿ. ಉಜ್ವಲ ತ್ರೀ ಪಾಯಿಂಟ್ ಜೀರೋ ಅಂತ ಏನಿದೆ ಆ ಒಂದು ಟೈಪ್ ಮಾಡಿ ಗೂಗಲಲ್ಲಿ, ಅಲ್ಲಿ ಉಜ್ವಲ ತ್ರೀ ಪಾಯಿಂಟ್ ಜೀರೋ ಅಂತ ಅನ್ಕೊಂಡ್ರೆ ಪಿ ಎಮ್ ಯು ಐ ಅಂತ ಏನಿದೆ ಈ ಒಂದು ಪಿ ಎಮ್ ಯು ವೈ ಅನ್ನೋಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಹೋಗಿ. ಕ್ಲಿಕ್ ಮಾಡಿದ್ಮೇಲೆ ನೋಡ್ಕೋಬೋದು ನಿಮಗೆ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಂತ ಏನಿದೆ, ಎಂಪವರಿಂಗ್ ಎವ್ರಿ ಯೂತ್ಸ್ ಅಂತ ಏನಿದೆ. ಸೊ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ನಿಮಗೆ ಕೆಲವೊಂದಷ್ಟು ಆಪ್ಷನ್ಗಳು ಸಿಗ್ತಾ ಹೋಗುತ್ತೆ. ಯಾರ್ಯಾರಿಗೆಲ್ಲ ಎಷ್ಟೆಷ್ಟೆಲ್ಲ ಅರ್ಜಿಗಳನ್ನ ಕೊಟ್ಟಿರುವಂಥದ್ದು, ಸೊ ಅಷ್ಟು ಫ್ರೀ ಗ್ಯಾಸ್ಗಳನ್ನ ತಗೊಂಡಿರುವಂಥ ಪ್ರತಿಯೊಂದು ಇಲ್ಲೇ ಇರುತ್ತೆ. ಇ ಕೆ ವೈ ಸಿ ಮಾಡುವಂಥದ್ದು ಸಹ ಇಲ್ಲೇ ಇರುತ್ತೆ, ಎಲ್ಲಾನು ಸಹ ನೋಡ್ಕೋಬೋದು. ಅದಾದ್ಮೇಲೆ ನಿಮ್ಗೆ ನೋಡ್ಕೋಬೋದು ಇಲ್ಲಿ ಮೇಲ್ಗಡೆ ಏನು ಕಾಣ್ತಾ ಇದೆ ನೋಡಿ, ಇಲ್ಲಿ ತೋರಿಸಿ ಮಾರ್ಕ್ ಮಾಡಿ ನಿಮಗೆ apply for new Ujjwala P M U Y connections ಅಂತ ಏನಿದೆ ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ನಿಮಗೆ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಡ್ಕೋಬೋದು ಈ ರೀತಿ ನಿಮಗೆ ಒಂದು ಪಾಪಪ್ ಬರ್ತಾ ಹೋಗುತ್ತೆ. ಸೊ ಏನೇನೆಲ್ಲ ಎಲಿಜಿಬಿಲಿಟಿ ಇರಬೇಕು ಅನ್ನೋಂಥದ್ದನ್ನ ನಿಮ್ಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ ನೋಡಿ. Eligibility criteria to avail connection under P M U Y. So ಈ ಒಂದು ಕನೆಕ್ಷನ್ ಏನಿರಬೇಕು ಅಂತ ಒಂದು ಅರ್ಹತೆನ ಇಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ ನೋಡ್ಬೋದು. ಸೊ ಮೊದಲನೇದಾಗಿ ಈ ಒಂದು ಅಪ್ಲಿಕೇಶನ್ ಹಾಕಬೇಕು ಅಂತಂದ್ರೆ ಅವರು ಒಂದು ವುಮೆನ್ ಆಗಿರಬೇಕು, ಅವರು ಸಹ ಹದಿನೆಂಟು ವರ್ಷ ಒಂದು ತುಂಬಿರಬೇಕಾಗತ್ತೆ. ಸೊ ಆ ವುಮೆನ್ನ ಅರ್ಜಿ ಹಾಕೋಬೋದಾಗಿರುತ್ತೆ. ಅದಾದ್ಮೇಲೆ ಯಾವುದೇ ರೀತಿಯಾದಂಥ ಒಂದು ಎಲ್ ಪಿ ಜಿ ಕನೆಕ್ಷನ್ ಮೊದಲೇ ಪಡ್ಕೊಂಡಿರಬಾರ್ದು. ಪಡ್ಕೊಂಡಿತ್ತು ಅಂದ್ರೆ ಅರ್ಜಿನ ಹಾಕೋದಕ್ಕೆ ಬರೋದಿಲ್ಲ. ಯಾಕಂದ್ರೆ ಒಂದು ರೇಷನ್ ಕಾರ್ಡಲ್ಲಿ ಯಾರು ಒಬ್ಬರ ಹೆಸರಲ್ಲಿ ಏನಾದ್ರು ಇತ್ತು ಅಂತಂದ್ರು ನೀವು ಅರ್ಜಿನ ಹಾಕೋದಕ್ಕೆ ಬರೋದಿಲ್ಲ. ಹಾಗಾಗಿ ನೀವು ಯಾರು ಅರ್ಜಿ ಹಾಕಿಲ್ಲ, ಸೊ ಒಂದು ಫ್ಯಾಮಿಲಿಲಿ ಯಾರು ಅರ್ಜಿ ಹಾಕಿಲ್ಲ, ಆ ಅರ್ಜಿ ಹಾಕದೇ ಇರುವಂಥವ್ರ ಹೆಸರಲ್ಲಿ ನೀವು ಅರ್ಜಿಗಳನ್ನ ಹಾಕೋಬೇಕಾಗಿರುತ್ತೆ. ಮತ್ತೆ ಒಂದು ಒಂದು ಮನೆಗೆ ಅಂತ ಏನಿರುತ್ತೆ, ಆ ಒಂದು ಮನೆಗೆ ಒಂದು ಅರ್ಜಿ ಅನ್ನುವಂಥದ್ದು ಇರುವಂಥದ್ದು. ಇದು ರೇಷನ್ ಕಾರ್ಡ್ ಇರಬೇಕಾಗತ್ತೆ. ನಿಮಗೆ ಡಾಕ್ಯುಮೆಂಟೇಶನ್ ಏನೇನೆಲ್ಲ ಬೇಕಾಗತ್ತೆ ಅಂತ ಅನ್ನುವಂಥದ್ದು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮಗೆ ರೇಷನ್ ಕಾರ್ಡ್ ಇರಬೇಕಾಗತ್ತೆ first of all. So K Y C ಏನು ಮಾಡ್ತೀವಿ, ಆ ಒಂದು ಕೆ ವೈ ಸಿಲಿ ರೇಷನ್ ಕಾರ್ಡ್ ಇರಬೇಕಾಗತ್ತೆ. ಅದಾದ್ಮೇಲೆ ನಿಮಗೆ ಈ ಒಂದು ರೇಷನ್ ಕಾರ್ಡಲ್ಲಿ ಮೇನ್ ಯಾರು ಇರ್ತಾರೆ ಅಂದ್ರೆ ಮುಖ್ಯಸ್ಥರು ಅಂತ ಏನಿರ್ತಾರೆ ಅವರ ಒಂದು ಆಧಾರ್ ಕಾರ್ಡ್ ಇರಬೇಕಾಗತ್ತೆ ಪ್ರತಿಯೊಬ್ಬರದ್ದು. ಅದರಲ್ಲಿ ಮೇನು ಯಾರು ಅಪ್ಲಿಕೇಶನ್ ಹಾಕ್ತಿದ್ದಾರೆ ಅಂಥವ್ರದ್ದು ಆಧಾರ್ ಕಾರ್ಡ್ ಇರಬೇಕಾಗತ್ತೆ. ಅದಾದ್ಮೇಲೆ ನಿಮಗೆ ಆ ರೇಷನ್ ಕಾರ್ಡ್ ಏನು ಕೊಡ್ತೀರಾ ಆ ration card B P L card ಆಗಿರುವಂಥದ್ದು. So A P L card ಕೊಡೋದಿಲ್ಲ, ಗಮನ ಇಟ್ಟು ನೋಡ್ಕೊಳ್ಳಿ. ಇದು ಬಿ ಪಿ ಎಲ್ ಕಾರ್ಡ್ ಮಾತ್ರ ಕೊಡುವಂಥದ್ದಾಗಿರುತ್ತೆ. ಈ ಒಂದು ಬಿ ಪಿ ಎಲ್ ಕಾರ್ಡಲ್ಲಿ ಯಾರ್ಯಾರೆಲ್ಲ ಇರ್ತಾರೆ ಆ ವ್ಯಕ್ತಿಗಳದ್ದು ಎಲ್ಲರದ್ದು ಸಹ ಆಧಾರ್ ಕಾರ್ಡ್ನ ನೀಡಬೇಕಾಗತ್ತೆ. Because ಯಾಕೆ ಅಂತಂದ್ರೆ ಸೊ ಯಾರ ಹೆಸರಲ್ಲೂ ನೀವು ಆ ಒಂದು ಒಂದು ಏನಿದೆ ಈ ಕನೆಕ್ಷನ್ ಉಜ್ವಲ ಯೋಜನೆ ತಗೊಂಡಿರಬಾರ್ದು. ಅದಕ್ಕೋಸ್ಕರ ಸೊ ಯಾವುದೇ ಎಲ್ ಪಿ ಜಿ ಕನೆಕ್ಷನ್ ಸಹ ಅವ್ರ ಹೆಸರಲ್ಲಿ ಇರಬಾರ್ದು. ಸೊ ಇತ್ತು ಅಂತಂದ್ರೆ ಈ ಒಂದು ಯೋಜನೆ ಸಿಗೋದಿಲ್ಲ. ಅದಾದ್ಮೇಲೆ ನಿಮಗೆ ಮುಖ್ಯಸ್ಥರು ಯಾರಿರ್ತಾರೆ ಅವ್ರದ್ದು ಒಂದು ಬ್ಯಾಂಕ್ ಪಾಸ್ಬುಕ್ ಏನಿದೆ ಆ ಒಂದು ಪಾಸ್ಬುಕ್ನ ಕೊಡ್ಬೇಕಾಗುತ್ತೆ. ಅದಾದ್ಮೇಲೆ ಯಾರು ಅಪ್ಲಿಕೇಶನ್ ಮುಖ್ಯಸ್ಥರು ಇರ್ತಾರೆ ಅವ್ರದ್ದು ಆದಾಯ ಮತ್ತೆ ಜಾತಿ ಪ್ರಮಾಣ ಪತ್ರ ಕೊಡ್ಬೇಕಾಗತ್ತೆ. ಅಂದ್ರೆ ಅವ್ರದ್ದು ಇನ್ಕಮ್ ಏನಿದೆ ಇನ್ಕಮ್ ಕ್ಯಾಸ್ಟ್ ಸಹ ನೀವು ನೀಡಬೇಕಾಗುತ್ತೆ. ಅದಾದ್ಮೇಲೆ ಒಂದು ಮೂರು ಫೋಟೋಗಳು ಸಹ ಕೊಡ್ಬೇಕಾಗುತ್ತೆ. ಅದಾದ್ಮೇಲೆ ಕಸ್ಟಮರ್ದು ಆಧಾರ್ಗೆ ಲಿಂಕ್ ಆಗಿರುವಂಥ ಫೋನ್ ನಂಬರ್ ಏನಿದೆ ಆ ಫೋನ್ ನಂಬರ್ ಕೊಡ್ಬೇಕಾಗತ್ತೆ. ಇಷ್ಟೂ ಸಹ ಈ ಒಂದು ಡಾಕ್ಯುಮೆಂಟೇಶನ್ ಇರುವಂಥದ್ದು. ಇದು ನಿಮಗೆ ಒಂದು ಉಚಿತವಾಗಿ ಉಜ್ವಲ ಗ್ಯಾಸ್ ಪಡ್ಕೊಳ್ಳುವಂತೆ ಸೊ ನಿಮಗೆ ಬೇಕಾಗುವಂಥ ಒಂದು ದಾಖಲಾತಿಗಳಾಗಿರುತ್ತೆ. ಇದಿಷ್ಟು ದಾಖಲಾತಿಗಳು ಇತ್ತು ಅಂದ್ರೆ ನೀವು ಈ ಒಂದು ಉಜ್ವಲ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು. ಅಪ್ಲಿಕೇಶನ್ ನೋಡ್ಕೋಬೋದು. ಇಲ್ಲಿ ನಿಮಗೆ click here to apply P M U Y connection ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮಗೆ ಇಂಡಿಯನ್ ಗ್ಯಾಸ್ ಬೇಕಾ, ಭಾರತ್ ಗ್ಯಾಸ್ ಬೇಕಾ, ಎಚ್ ಪಿ ಗ್ಯಾಸ್ ಬೇಕಾ ಅಂತ ಹೇಳುತ್ತೆ. ಸೊ ನಿಮಗೆ ನಿಯರೆಸ್ಟ್ ಸರ್ವಿಸ್ ಯಾವ್ದು ಕೊಡ್ತಾ ಹೋಗ್ತಾರೆ ಸೊ ಅಲ್ಲಿ ಅಷ್ಟೂ ಸಹ ಲಿಂಕ್ ಸಿಗ್ತಾ ಹೋಗುತ್ತೆ. ನೀವು ಈ ಡಾಕ್ಯುಮೆಂಟೇಶನ್ ಕೊಟ್ಕೊಂಡು ನೀವು ಅಪ್ಲಿಕೇಶನ್ ಹಾಕೋಬೋದಾಗಿರುತ್ತೆ. ನೀವೇನಾದ್ರು ಅಪ್ಲಿಕೇಶನ್ ಹಾಕಕ್ಕೆ ಬರಲಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮದು ವಾಟ್ಸಪ್ ಗ್ರೂಪ್ ಇರುತ್ತೆ. ಸೊ ಆ ಒಂದು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ನಿಮ್ಮ ಡಾಕ್ಯುಮೆಂಟ್ನ ನಮಗೆ ಕಳಿಸ್ಕೊಟ್ರೆ ನಾವು ಸಹ ನಿಮ್ಗೆ ಅಪ್ಲಿಕೇಶನ್ ಹಾಕ್ತೀವಿ. ಸೊ ನಮ್ಮದು ಮೆಂಬರ್ಶಿಪ್ ಯಾರಾಗಿರ್ತಾರೆ ಅವ್ರಿಗೆ ಉಚಿತವಾಗಿ ಅಪ್ಲಿಕೇಶನ್ ಹಾಕೊಡ್ತೀವಿ. ಯಾರಾಗಿಲ್ಲ ಅಂತಂದ್ರೆ ಪ್ರತ್ಯೇಕವಾದಂಥ ಒಂದು ಚಾರ್ಜಸ್ ಇರುತ್ತೆ, ಅದನ್ನು ಕೊಟ್ಟು ನೀವು ಅಪ್ಲಿಕೇಶನ್ ಹಾಕೋಬೋದು. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರು ಉಜ್ವಲ ಯೋಜನೆ ಗ್ಯಾಸ್ ತಗೊಂಡಿಲ್ಲ ಅಂತಂದ್ರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಕೆಲ ಮಾಹಿತಿಗಳು ಸಹ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you so much.